ಸರ್, ಈಗ ಕದನ ವಿರಾಮ ಆಗಿದೆ.
ಸರ್, ಈಗ ಕದನ ವಿರಾಮ ಉಲ್ಲಂಘ ಘೋಷಣೆ ಆಗಿದೆ,
ನೆನ್ನೆನೂ ಪ್ರಧಾನಿನೂ ದೇಶ ಉದ್ದೇಶಿಸಿ ಮಾತನಾಡಿದ್ದಾರೆ.
ಮಾತಾಡಿದ್ದಾರೆ.
ಮುಂದೆ ಏನಂತ?
ಇಲ್ಲ, ಪ್ರಧಾನಿಯವರು ಎಚ್ಚರಿಕೆಯ ಧ್ವನಿಯಲ್ಲಿ ಮಾತಾಡಿದ್ದಾರೆ. ನಮ್ಮ ತಂಟೆಗೆ ಬಂದರೆ ಇನ್ನೊಬ್ಬ ಏನಾದರೂ ನೀವು ಇನ್ನೊಬ್ಬನ್ನ ಮುಟ್ಟಿದ್ರೆ, ನಾಗರಿಕರಿರಲಿ ಯೋಧರಿರಲಿ, ಯಾವುದನ್ನೇನಾದರೂ ಮುಟ್ಟಿದ್ರೆ, ನಮ್ಮ ಇನ್ನು ಒಂದು ಗುಂಡು ಹಾರಿದ್ರೆ ನಾವು ನಿಮ್ಮನ್ನು ಬಿಡೋದಿಲ್ಲ. ಇದು ಸಿಂಧೂರ ನಿಲ್ಲಲ್ಲ, ಆಪರೇಷನ್ ಸಿಂಧೂರ ನಿಲ್ಲಲ್ಲ. ಸದ್ಯಕ್ಕೆ ನೀವೆಲ್ಲ ಹೇಳಿರೋದು ಕದನ ವಿರಾಮ ಆಗಿದೆ, ಇನ್ನು ಒಂದಾದರೂ ನಾವು ನಿಮ್ಮನ್ನು ಬಿಡಲ್ಲ ಅನ್ನುವಂಥ ಎಚ್ಚರಿಕೆಯ ಸ್ಪಷ್ಟ ಸಂದೇಶವನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದ್ದಾರೆ.
ಎಚ್ಚರಿಕೆ.
ಪಾಕಿಸ್ತಾನಕ್ಕೆ ಏನು ಅದರ ನೆಲದ ಮಹತ್ವವೇ ಗೊತ್ತಿಲ್ಲ, ಅವರಿಗೆ ಅವ್ರ ಗಡಿ ಪ್ರದೇಶ ಗೊತ್ತಿಲ್ಲ, ಅದಕ್ಕಾಗಿ ಅವ್ರು ಹೋರಾಟ ಮಾಡಿದವರು ಅಲ್ಲ. ಈಗ ನಾವಾರು ನಮ್ಮ ದೇಶದಲ್ಲಿ ಹತ್ತಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳಿಂದ ಈ ದೇಶವನ್ನು ಸಂರಕ್ಷಿಸಿಕೊಂಡು ಎಲ್ಲ ದಾಳಿಗಳನ್ನು ಹೆಮ್ಮಿಟ್ಟಿಸ್ಕೊಂಡು ಮಾಡ್ತಿರುವಂಥ ನಮ್ಮ ದೇಶವನ್ನು ಉಳಿಸ್ಕೊಂಡಿರೋದು ಈ ನೆಲದ ಮತ್ತು ಈ ರಕ್ತದ ಏನು ಮಹತ್ವದ ಅರಿವಿದೆ. ಪಾಕಿಸ್ತಾನಕ್ಕೆ ಏನು ಗೊತ್ತು, ನಾವು ಕೊಟ್ಟಿರೋ ಭಿಕ್ಷೆ ಅವರಿಗೆ, ಜಾಗನೂ ಅವ್ರದ್ದಲ್ಲ, ಯಾರೋ ಕೊಟ್ಟಿರೋದಕ್ಕೆ ಇವರಿಗೆ ಇದ್ದಾರೆ ಅಷ್ಟೇ. ಆ ಎಪ್ಪತ್ತೈದು ವರ್ಷದಿಂದ ಈ ದೇಶ ತುಂಡಾದಾಗ ಇದ್ದವರು ಆ ದೇಶದಲ್ಲಿ ಇದ್ದಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಎರಡನೇದು, ಉಗ್ರವಾದಕ್ಕೆ ಸದಾ ಬೆಂಬಲವನ್ನು ಕೊಡ್ತಾ ಬರ್ತಾ ಇರುವಂಥ ಪಾಕಿಸ್ತಾನಕ್ಕೆ ಅಭಿವೃದ್ಧಿ ಬಗ್ಗೆ ಯಾವುದ್ರ ಬಗ್ಗೆನೂ ಚಿಂತನೆ ಮಾಡ್ದೇನೆ ಅಲ್ಲಿಯೇ ಜನ ಹಾಗೇ ಇರಬೇಕು. ಅದನ್ನು ನಾವು ನೋಡಿದ್ದೀವಿ ಕೋವಿಡ್ ಟೈಮಲ್ಲಿ ಮತ್ತೊಂದು ಟೈಮಲ್ಲಿ ಅವ್ರು ಹೆಂಗೆ ನಿರ್ವಹಣೆ ಮಾಡಿದ್ರು ಅಂತ. ಈ ಥರದ ದೇಶ ನಮ್ಮ ಮೇಲೆ ಕಾಲು ಕೆರ್ಕೊಂಡು ಹುಡುಕಿ ಹುಡುಕಿ ಹಿಂದೂಗಳನ್ನು ಹತ್ಯೆ ಮಾಡ್ತಾರೆ ಅನ್ನುವಂಥದ್ದು ಇದೆಯಲ್ಲ, ನೆನೆಸ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ. ಪಾಕಿಸ್ತಾನ ಸಗೆ ಸರಿಯಾದಂಥ ಪಾಠವನ್ನು ಭಾರತ ಕಲಿಸಿದೆ. ಅದರ ನೆಲೆಗಳೇ, ವಿಮಾನದ ನಿಲ್ದಾಣದ ರನ್ವೇಗಳೇ ದುಸ್ಥಿತಿಗಾಗಿರುವಂಥದ್ದು, ಧ್ವಂಸ ಆಗಿರುವಂಥದ್ದು ಭಾಳ ಖುಷಿ ಕೊಡ್ತಾ ಇದೆ.
ಧ್ವಂಸ.
ಮತ್ತು ನೋಡಿ, ಆಶ್ಚರ್ಯ ಅಂದರೆ ಒಬ್ಬ ಒಬ್ಬನ ಸಿವಿಲಿಯನ್ಸ್ಗೂ ಗಾಯ ಆಗಿಲ್ಲ ಅಲ್ಲಿ. ನಾವು ಯಾವುದನ್ನು ಟಾರ್ಗೆಟ್ ಮಾಡಬೇಕು ಆ ಟಾರ್ಗೆಟನ್ನು ಮಾಡಿ ಗೆದ್ದಿದ್ದಾರೆ. ಹಾಗಾಗಿ ಭಾರತದ ಸೇನೆಗೆ, ಭಾರತದ ಪ್ರಧಾನಿಗೆ, ಎಲ್ಲರಿಗೂ ನಾ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸದ್ಯಕ್ಕೆ ಆಪರೇಷನ್ ಸಿಂಧೂರ್ ಅಂತಕ್ಕಂಥದ್ದು ಕೇವಲ ಸೈನಿಕರ ಮ- ಮಾತ್ರ ಇದು ಸಲ್ಲಬೇಕಾದದ್ದು, ಇದು ಅಂದ್ರೆ ಕ್ರೆಡಿಟ್ ಮಾತ್ರ ಸೈನಿಕ ಸೈನಿಕರಿಗೆ ಹೋಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೇಳ್ತಾ ಇದೆ.
ಅಲ್ಲ, ಹಾಗಾದರೆ ಈ ಗ್ಯಾರಂಟಿಗಳ ಯೋಜನೆ ಯಾರಿಗೆ ಸಲ್ಲಬೇಕು?
ಹ್ಮ್
ಅಧಿಕಾರಿಗಳಿಗೆ ತಾನೇ ಕೊಡ್ಬೇಕು ನಾವು.
ಹ್ಮ್
ಅದರಲ್ಲಿ ಸರ್ಕಾರದ ಪಾತ್ರ ಏನಿದೆ ಅಂತ ಕೇಳಿದ್ರೆ, ಸರ್ಕಾರದ ಹಣ ಏನಿದೆ ಅಂತ ನಾವು ಮುಖ್ಯಮಂತ್ರಿಗಳನ್ನ ಕೇಳೋ ಥರ ಆಗ್ಬಿಟ್ರೆ ಕೇಳಬಾರ್ದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ರಾಜಕೀಯ ಬೆರೆಸಬಾರ್ದು. ನಾವೇನಾದ್ರು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಧ್ಯಕ್ಷರು ಹೋಗಿ ನಮ್ಮ ಪ್ರಧಾನಮಂತ್ರಿ ಗುಂಡಾರಿಸಿದ್ದಾರೆ ಅಂತ ಹೇಳಿದೀವ? ಎಲ್ಲೂ ಹೇಳಿಲ್ವಲ್ಲ. ಭಾರತೀಯ ಸೇನೆಗೆ ಆ ಕ್ರೆಡಿಟ್ ಸೇರಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಅದು ಎಲ್ಲ ಹಂತದಲ್ಲೂ ಅನ್ವಯ ಆಗುತ್ತಲ್ಲ.
ಅಲ್ಲ, ದೊಡ್ಡ ದೃಢ ನಿರ್ಧಾರ ಮಾಡೋದು ಪ್ರಧಾನಿ ಮೋದಿ ಅವ್ರು ತಾನೆ ಎಲ್ಲ ವಿಚಾರವಾಗಿ.
ಅಲ್ಲ, ಅದನ್ನೇ ಹೇಳಿದ್ದ. ಇವರು ಈ ಥರ ಬಾಲಿಶವಾದಂಥ ಹೇಳಿಕೆಗಳನ್ನು ಕೊಡೋ ಮುಖಾಂತರ ಪ್ರಿಯಾಂಕ್ ಖರ್ಗೆ ಪ್ರಾರಂಭದ ದಿವಸ ಎಲ್ಲಿ ಆ ಹೀರೋ ಅಜಿತ್ ದೋವಲ್ ಅಂತ ಕೇಳಿದರು. ಇವತ್ತು ಮಾತಾಡೋಕೆ ಹೇಳಿ, ಏನು ಅವ್ರು ಹೊಡಿತಿದ್ದಂಗೆ ತೊಗೊಂಡೋಗಿ ಅಲ್ಲಿ ನಾಗರಿಕರ ಮೇಲೆ ಹಲ್ಲೆ ಮಾಡ್ಬಿಡೋಕ್ಕಾಗ್ತಿತ್ತ? ಎಲ್ಲಿ ಹೀರೋ ಅಜಿತ್ ದೋವಲ್ ಅನ್ನುವಂಥ ವ್ಯಂಗ್ಯ ಆಡಿದ್ರಲ್ಲ ಪ್ರಿಯಾಂಕ್ ಖರ್ಗೆ, ಇವತ್ತೇನು ಮಾತಾಡ್ತಾರೆ ಅವರು? ಆಯಿತು, ಅವತ್ತು ಭಾರತ ಕೈ ಕಟ್ಕೊಂಡು ಕೂತಿದೆ ಅನ್ನುವಂಥದ್ದನ್ನು ಸಂತೋಷ್ ಲಾಡ್ ಹೇಳಿದ್ರಲ್ಲ, ಹೆಜ್ಜೆಜ್ಜೆಗೆ ಅಲ್ಲಿ ಏನು ಯಾರು ರಕ್ಷಣೆಗೆ ನಿಂತಿರಲಿಲ್ಲ ಅಂತ ಉಮರ್ ಉದ್ ಅಬ್ದುಲ್ಲಾ ಹೇಳಿದ್ರಲ್ಲ, ಏನು ಉತ್ತರ ಕೊಡಬೇಕು ಅಂತ. ಅದಕ್ಕೇನು ಹೇಳ್ತಾರೆ? ರಾಜಕಾರಣ ಈ ಹಂತದಲ್ಲಿ ಮಾಡುವಂಥದ್ದಲ್ವೇ ಅಲ್ಲ. ಹಾಗಾಗಿ ನಾವೇ ಈ ಎಲ್ಲವನ್ನ ಯೋಧರಿಗೆ ಕೊಡ್ತಾ ಇದ್ದೀವಲ್ಲ. ನಾಳಿದ್ದು ಮೈಸೂರಿನಲ್ಲಿ ನಡೆಯುವಂಥ ಹದಿನೇಳನೇ ತಾರೀಕು ರ್ಯಾಲಿಯು ಭಾರತದೊಂದಿಗೆ ನಾವಿದ್ದೇವೆ, ರಾಷ್ಟ್ರದೊಂದಿಗೆ.
ಹದಿನೈದು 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 ಶನಿವಾರನಾ?
ಹದಿನೇಳು ಶನಿವಾರ ಶನಿವಾರ ಹದಿನೇಳಕ್ಕೆ ಸಂಜೆ ನಾಲ್ಕೂವರೆಗೆ ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಿಂದ ಹೊರಡುವಂಥ ರ್ಯಾಲಿ ಮತ್ತು ಅಲ್ಲಿಗೆ ವಾಪಸ್ ಬರೋಕ್ಕೆ ಯೋಚನೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಮೈಸೂರಿನ ಎಲ್ಲ ನಾಗರಿಕರು ಬರ್ತಾರೆ. ನಾವೇನು ಬಿ ಜೆ ಪಿ ಧ್ವಜ ಹಾಕೋದೇ ಇಲ್ಲ. ಅವತ್ತು ಒಂದು ಫೋರಮ್ಮು ಮಾಡ್ಕೊಂಡಿದ್ದಾರೆ. ಆ ಫೋರಮ್ ಅಡಿಯಲ್ಲಿ ಬಿ ಜೆ ಪಿನೂ ಸೇರಿಕೊಳ್ಳುತ್ತೆ, ದಳವೂ ಸೇರುತ್ತೆ, ಕಾಂಗ್ರೆಸ್ಸಿನ ರಾಷ್ಟ್ರಭಕ್ತರು ಆ ರ್ಯಾಲಿಗೆ ಬರಬೇಕು ಅಂತ ಮನವಿ ಮಾಡ್ಕೋತೀನಿ. ಇದು ರಾಷ್ಟ್ರಕ್ಕಾಗಿ ಮಾಡ್ತಿರೋದು, ಯೋಧರಿಗಾಗಿ ಮಾಡ್ತಿರೋದು, ರಾಷ್ಟ್ರದ ಸೈನಿಕರ ಮನೋಸ್ಥೈರ್ಯವನ್ನು ಜಾಸ್ತಿ ಮಾಡೋಕ್ಕೆ ಮಾಡ್ತಿರುವಂಥ ಪ್ರಯತ್ನ.
ಅಂದ್ರೆ ಭಾರತ ತೆಗೆದುಕೊಳ್ಳುವಂತ ನಿರ್ಧಾರಗಳನ್ನ ಟ್ರಂಪ್ ನಿರ್ಧಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಚರ್ಚೆ.
ಯಾವ ಅಲ್ಲ, ಚರ್ಚೆ ಸ್ವರೂಪ ಬೇರೆ ಇರ್ಬೋದು. ಈಗ ಯಾರೋ ಒಬ್ಬರು ಒಂದು ಒಳ್ಳೆ ಮಾತು ನಾಲ್ಕು ದಿವಸ ತಡೀರಿ ನೋಡೋಣ ಅಂತ ಹೇಳಿದಾಗ ಆಗುವ ಅನಾಹುತಕ್ಕಿಂತ ಕದನ ವಿರಾಮ ಮೇಲೇನೋ ಅನ್ನುವಂಥದ್ದನ್ನು ಯೋಚನೆ ಮಾಡಿ ಮಾಡಿರ್ಬೋದು. ಆ ಹಂತದಲ್ಲಿ ಏನಾಗಿದೆ ಅನ್ನೋದನ್ನು ವಿಶ್ಲೇಷಣೆ ನಾನು ಮಾಡೋಕ್ಕಾಗ್ತಾಯಿಲ್ಲ. ಇರ್ಬೋದು, ಟ್ರಂಪ್ ಅವರು ಮಾತಾಡಿದ್ದಾರೆ, ಅಕ್ಕಪಕ್ಕ ನೆರೆ ರಾಷ್ಟ್ರಗಳ ಅನೇಕ ಜನದ ಜೊತೆ ಅಜಿತ್ ದೋವಲ್ ಸರ್ ಮಾತಾಡಿದ್ದಾರೆ, ಜೈಶಂಕರ್ ಅವ್ರು ಮಾತಾಡಿದ್ದಾರೆ. ಎಲ್ಲದರ ಕಾರಣಕ್ಕೆ ಭಾರತ ಆಕ್ರಮಣ ಮಾಡಿದಾಗ ಅಕ್ಕಪಕ್ಕದ ಯಾವುದೇ ರಾಷ್ಟ್ರದ ಒಬ್ಬ ಪ್ರಮುಖನೂ ಮಾತಾಡಲಿಲ್ಲ. ಭಾರತ ಮಾಡ್ತಿರೋ ಸರಿ ಇಲ್ಲ ಅಂತೆಲ್ಲರೂ ಹೇಳಿದ್ದಾರೆ. ಎಲ್ಲರೊಂದಿಗೆ ಸಂಬಂಧ ಚೆನ್ನಾಗಿ ಇಟ್ಕೊಂಡಿದ್ದರಿಂದ ಆಗಂತ ಆಯಿತು.
ಮೋದಿ ಅವ್ರ ನಡೆಗೆ ಜಾಗತಿಕ ಮಟ್ಟದಲ್ಲಿ ಒಂದು ಮೆಚ್ಚುಗೆ ಪ ವ್ಯಕ್ತವಾಗಿದೆ.
ಭಾಳ ಮೋದಿ ಅಂತ ಹೇಳಿದ್ರೆ ಅದಕ್ಕೆ ನಾವೇನೋ ಪದಗಳೇ ಇಲ್ಲ. ಎಲ್ಲರೊಂದಿಗೆ ಸೌಹಾರ್ದ, ಆದರೆ ನಮ್ಮನ್ನು ಮುಟ್ಟಿದ್ರೆ ನಿಮ್ಮನ್ನು ಬಿಡೋದಿಲ್ಲ ಅನ್ನುವಂಥ ಗಟ್ಟಿಯಾದಂಥ ಕಠೋರವಾದಂಥ ನಿರ್ಧಾರ ಮತ್ತು ಅದನ್ನು ಮಾಡಿ ತೋರಿಸಿದ್ದಾರೆ. ಎರಡು ಸಲನೂ ಮಾಡಿ ಆಗಿದೆ. ಹಾಗಾಗಿ ಭಾರತ ಅಂದರೆ ಬೆಚ್ಚಿ ಬೀಳುವಂಗಾಗಿದೆ. ಸ್ವದೇಶಿ ನಿರ್ಮಿತ ಇವತ್ತು ಎಷ್ಟು ಮಾಧ್ಯಮದಲ್ಲಿ ಬರಿತಾ ಇದ್ದಾರಲ್ಲ, ಸ್ವದೇಶಿ ನಿರ್ಮಿತ ಕ್ಷಿಪಣಿಗಳನ್ನೇ ಉಡಾಯಿಸ ನಾವು ಹಾರಿಸಿ ಮಾಡಿರುವಂಥದ್ದು. ಎಲ್ಲ ಜೈ ವಿಜ್ಞಾನ್, ಜೈ ಕಿಸಾನ್ ಮತ್ತು ಜೈ ಜವಾನ್ ಅಂತ ನಾವೇನು ಹೇಳ್ತಾ ಇದ್ವಿ, ಆ ರೀತಿಯಲ್ಲಿ ನಮ್ಮೆಲ್ಲ ಸೈನಿಕರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕಂಪ್ಯಾರಿಸನ್ ಶುರು ಆಗ್ಬಿಟ್ಟಿದೆ ಸರ್.
ಉಗ್ರರು ಉಗ್ರರು ಇರ್ಬೋದು, ಪಾಕಿಸ್ತಾನ ಇರ್ಬೋದು ಮಾಡಿದೆ. ಯಾಕಂದ್ರೆ ಹಿಂದೂಗಳನ್ನೇ ಗುರಿಯಾಗಿ ಇಟ್ಕೊಂಡು ದಾಳಿ ಮಾಡಿದ್ದಾರೆ.
ಅಲ್ಲ, ಅದೇ ಅದೇ ಅಂದರೆ ಈ ಹಿಂದೂಗಳು ಅನ್ನೋದನ್ನು ಹುಡುಕಿ ಹುಡುಕಿ ಹೊಡೆದ್ರಲ್ಲ. ಈಗ ನಾವು ಮೊನ್ನೆ ಮಾಡಿದಂಥದ್ರಲ್ಲಿ ಒಬ್ಬ ಸಿವಿಲಿಯನ್ಗೂ ಅಟ್ಯಾಕ್ ಮಾಡಲಿಲ್ಲಲ್ಲ. ಅಂದರೆ ಹಿಂದೂಗಳ ಮೇಲೆ ಯಾಕೆ ಅವರಿಗೆ ದ್ವೇಷ ಅಂದರೆ ಮೂರು ಕಾರಣ. ಒಂದು ಅಯೋಧ್ಯೆ ರಾಮ ಮಂದಿರ, ಎರಡನೇದು ವಕ್ಫ್ ಬೋರ್ಡಿನ ಏನು ತಿದ್ದುಪಡಿ ಆಗಿರಬಹುದು ಆಗಿರುವಂಥದ್ದು, ಮೂರನೇದು ಎಲ್ಲದಕ್ಕಿಂತ ನನಗನ್ಸಿದ್ದು ಈ ದೇಶದಲ್ಲಿ ನಡೆದಂಥ ಮಹಾಕುಂಭಮೇಳ. ಅರವತ್ತ್ಮೂರು ಕೋಟಿ ಜನ ಬಂದು ಇವತ್ತು ಕುಂಭಮೇಳದಲ್ಲಿ ಭಾಗವಹಿಸಿ ಮಾಡಿರುವ ಯಶಸ್ಸಿದೆಯಲ್ಲ, ಅದು ಅವ್ರ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ.
ಅಂದ್ರೆ ನೀವು ಹೇಳ್ತೀರ ನಮ್ಮ ಆಂತರಿಕ ಭಯೋತ್ಪಾದಕರೇ ಜಾಸ್ತಿ ಇದ್ದಾರೆ ಅಂತನಾ?
ಹೌದು, ಅಲ್ಲಿ ಕಾಶ್ಮೀರದಲ್ಲಿ ಸಪೋರ್ಟ್ ಮಾಡದೇ ಇದ್ರೆ ಅವ್ರು ಹೆಂಗೆ ಬರೋಕ್ಕಿರ್ತಾ ಇತ್ತು?